ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಷ್ಮನ ಅನುಮತಿಯಿಂದ ಅಂಬೆಯು ಸಾಲ್ವನ ಬಳಿಗೆ ಹೋದುದು. ಸಾಲ್ವನು ಅವಳನ್ನು ನಿರಾಕರಿಸಿದುದು. ಅಂಬೆಯು ಭೀಷ್ಮನಿಗೆ ಪ್ರತೀಕಾರವನ್ನು ಮಾಡಬೇಕೆಂಬ ಉದ್ದೇಶದಿಂದ ತಾಪಸಾಶ್ರಮಕ್ಕೆ ಹೋಗಿ ಅಲ್ಲಿ ತನ್ನ ವೃತ್ತಾಂತವನ್ನು ತಿಳಿಸಿದುದು ಎಂಬ ನೂರ ಎಪ್ಪತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ದುರ್ಯೋಧನ, ಆಮೇಲೆ ನಾನು ಕಾಳಿಯೆಂದು ಯೋಜನಗಂಧಿಯೆಂದು ಹೆಸರುಗೊಂಡ ನನ್ನ ಬಲತಾಯಿಯಾದ ಸತ್ಯವತಿಯಲ್ಲಿ ಈ ಸಂಗತಿಯನ್ನು ತಿಳಿಸಿದೆನು. ಪುರೋಹಿತರು ಋತ್ವಿಕ್ಕುಗಳು ಅವರೆಲ್ಲರಲ್ಲಿಯೂ ಆಲೋಚಿಸಿದೆನು. ಎಲ್ಲರೂ ಸಮ್ಮತಿಯನ್ನು ಕೊಟ್ಟ ಮೇಲೆ ನಾನು ಆ ಅಂಬೆಯನ್ನು ಕರೆದು ವೃದ್ಧರಾದ ಕೆಲವು ಬ್ರಾಹ್ಮಣರ ಮತ್ತು ಒಬ್ಬ ದಾದಿಯ ಜೊತೆಯಲ್ಲಿ ಅವಳನ್ನು ಸಾಲ್ವರಾಜನ ಪಟ್ಟಣಕ್ಕೆ ಕಳುಹಿಸಿಕೊಟ್ಟೆನು. ಅವಳು ಅವಳು ಸಾಲ್ವನ ಬಳಿಗೆ ಬಂದು, ಮಹಾರಾಜ, ನಾನು ನಿನ್ನನ್ನು ಉದ್ದೇಶಿಸಿಯೇ ಬಂದವಳು. ನನ್ನನ್ನು ಪ್ರತಿಗ್ರಹಿಸು, ನನ್ನನ್ನು ಸಹಧರ್ಮಿಣಿಯಾಗಿ ಇಟ್ಟುಕೊಂಡು ನಿನ್ನ ಧರ್ಮ ಕಾರ್ಯಗಳನ್ನೆಲ್ಲ ನಡೆಸು. ಮೊದಲಿಂದಲೂ ನಾನು ಮನಸ್ಸಿನಿಂದ ನಿನ್ನನ್ನು ವರಿಸಿದವಳು, ನಾನು ನಿನ್ ನೀನು ನನ್ನನ್ನು ಕಾಮಿಸಿದವನು ಎಂದಳು. ಅದಕ್ಕೆ ಆ ಸಾಲ್ವನು ಅವಳನ್ನು ನೋಡಿ ನಗುತ್ತಾ, ಎಲೆ ಭದ್ರೆ, ನೀನು ಇದಕ್ಕೆ ಮೊದಲೇ ಮತ್ತೊಬ್ಬನ ಕೈಗೆ ಸೇರಿದವಳು. ನಾನು ನಿನ್ನನ್ನು ಪತ್ನಿಯನ್ನಾಗಿ ಪರಿಗ್ರಹಿಸಲಾರೆನು. ನೀನು ತಿರುಗಿ ಆ ಭೀಷ್ಮನ ಬಳಿಗೆ ಹೋಗು. ನಾನು ಮೊದಲೇ ಬಯಸಿದ್ದ ನಿನ್ನನ್ನು ಭೀಷ್ಮನು ಬಲಾತ್ಕರಿಸಿ ಕರೆದುಕೊಂಡು ಹೋದನು. ಅವನ ಪತ್ನಿಯೇ ನೀನು. ನಿನ್ನನ್ನು ನಾನು ಪರಿಗ್ರಹಿಸಲಾರೆನು. ಆ ಮಹಾಯುದ್ಧದಲ್ಲಿ ಅನೇಕ ರಾಜರನ್ನು ಜಯಿಸಿ ಅವನು ನಿನ್ನನ್ನು ಸಾಧಿಸಿರುವಾಗ ನ್ಯಾಯವಾಗಿ ಅವನಿಗೆ ಪತ್ನಿಯಾದ ನಿನ್ನನ್ನು ನನ್ನಂಥವನಾದ ಉತ್ತಮ ಕ್ಷತ್ರಿಯನು ಹೇಗೆ ತಾನೇ ಮನೆಗೆ ಸೇರಿಸಬಹುದು? ಅನೇಕ ಶಾಸ್ತ್ರಗಳನ್ನು ಓದಿದ ಇತರರಿಗೂ ಧರ್ಮವನ್ನು ಉಪದೇಶಿಸತಕ್ಕ ನನ್ನಂಥವನು ಅನ್ಯ ಪತ್ನಿಯನ್ನು ಹೇಗೆ ತಾನೇ ಪರಿಗ್ರಹಿಸಬಹುದು? ಭದ್ರೆ, ನಿನ್ನ ಇಷ್ಟ ಬಂದಂತೆ ಹೊರಟು ಹೋಗು. ಸುಮ್ಮನೆ ಇಲ್ಲಿ ಏಕೆ ಕಾಲವನ್ನು ವ್ಯರ್ಥ ಮಾಡುವೆ ಎಂದನು. ಆಗ ಅವನಲ್ಲಿ ವಿಶೇಷ ಮೋಹದಿಂದ ಕಾಮಪೀಡಿತೆಯಾದ ಆ ಅಂಬೆಯು ಅವನನ್ನು ಕುರಿತು, ರಾಜೇಂದ್ರ, ನೀನು ಹಾಗೆ ಹೀಗೆ ಹೇಳಬೇಡ. ಅದು ಹಾಗಲ್ಲ. ನಾನು ಭೀಷ್ಮನನ್ನು ಪ್ರೀತಿಸಿ ಹೋದವಳಲ್ಲ. ಅವನು ಬಲಾತ್ಕಾರದಿಂದ ನನ್ನನ್ನು ಸೆಳೆದುಕೊಂಡು ಹೋದನು. ಸ್ವಯಂವರಕ್ಕೆ ಬಂದಿದ್ದ ರಾಜರನ್ನೆಲ್ಲ ಓಡಿಸಿ ಅವನು ನನ್ನನ್ನು ರಥವನ್ನೇರಿಸಿಕೊಂಡನು. ನಾನು ಇಷ್ಟವಿಲ್ಲದೆ ಅಳುತ್ತಿದ್ದಾಗಲೂ ಬಲಾತ್ಕರಿಸಿ ಕರೆದುಕೊಂಡು ಹೋದನು. ನಿರ್ದುಷ್ಟೆ ಮತ್ತು ನಾನು ನಿರುಪರ ಅನಿರಪರಾಧಿನಿ, ಇನ್ನೂ ಬಾಲೆ. ನಿನ್ನಲ್ಲಿಯೇ ನಿಜವಾದ ಭಕ್ತಿಯುಳ್ಳವಳು. ನಿನ್ನಲ್ಲಿ ಭಕ್ತಿಗಿಂದ ಮರೆಹೊಕ್ಕ ನನ್ನನ್ನು ಪ್ರತಿಗ್ರಹಿಸು. ಮರೆಹೊಕ್ಕವರನ್ನು ಪರಿತ್ಯಾಗ ಮಾಡುವುದು ಧರ್ಮಸಮ್ಮತವಲ್ಲ. ಇದಲ್ಲದೆ ನಾನು ಭೀಷ್ಮನಲ್ಲಿ ನನ್ನ ಅಭಿಪ್ರಾಯವನ್ನು ತಿಳಿಸಿ ಅವನ ಅನುಮತಿಯಿಂದಲೇ ಇಲ್ಲಿ ಬಂದೆನು.
ಆ ಭೀಷ್ಮನಾದರೂ ಮದುವೆಗೆ ಇಷ್ಟಪಡುವವನಲ್ಲ. ನಾನು ಅವನನ್ನು ಪ್ರೀತಿಸಲಿಲ್ಲ, ಅವನು ನನ್ನನ್ನು ಕಾಮಿಸಲಿಲ್ಲ. ಅವನ ತಮ್ಮನಿಗಾಗಿಯೇ ನಮ್ಮೆಲ್ಲರನ್ನೂ ತಂದುದಾಗಿ ಕೇಳಿದೆನು. ನನ್ನ ತಂಗಿಯರಿಬ್ಬರನ್ನು ಗಾಂಗೇಯನು ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಬಿಟ್ಟನು. ನಿನ್ನನ್ನು ಬಿಟ್ಟು ನಾನು ಬೇರೊಬ್ಬರನ್ನು ವರಿಸತಕ್ಕವಳಲ್ಲ. ನಾನು ನನ್ನ ತಲೆಯನ್ನು ಮುಟ್ಟಿ ಪ್ರತಿಜ್ಞೆ ಮಾಡುವೆನು. ನಾನು ಬೇರೊಬ್ಬರನ್ನು ಇದಕ್ಕೆ ಮೊದಲು ಬಯಸಿದವಳಲ್ಲ, ನಿನ್ನನ್ನೇ ವರಿಸುವುದಕ್ಕಾಗಿ ಬಂದಿರುವೆನು. ಇದು ಸತ್ಯವು. ನನ್ನ ಮೇಲೆ ಆಣೆಯಿಟ್ಟು ಹೇಳುವೆನು. ತಾನಾಗಿ ಕಾಮಿಸಿ ಬಂದ ಕನ್ಯೆಯನ್ನು ಕೈಬಿಡಬಾರದು. ನಿನ್ನ ಅನುಗ್ರಹಕ್ಕಾಗಿಯೇ ನಾನು ಕಾದಿರುವೆನು ಎಂದಳು. ದುರ್ಯೋಧನ, ಇಷ್ಟು ಹೇಳಿದರೂ ಆ ಸಾಲ್ವನು ಅವಳನ್ನು ವರಿಸಲಿಲ್ಲ. ಸರ್ಪವು ಜೀರ್ಣವಾದ ತನ್ನ ಸೋಲೆಯನ್ನು ಸುಲಿದು ಬಿಡುವಂತೆ ಅವಳನ್ನು ನಿರಾಕರಿಸಿಬಿಟ್ಟನು. ಅವಳ ಮಾತನ್ನು ಅವನು ಕಿವಿಯಲ್ಲಿಯೂ ಕೇಳಲಿಲ್ಲ. ಆಗ ಅವಳಿಗೆ ದುಸ್ಸಹವಾದ ಕೋಪ ಉಂಟಾಯಿತು. ಕಣ್ಣುಗಳಲ್ಲಿ ಧಾರೆ ಧಾರೆಯಾಗಿ ನೀರು ಸುರಿಯಲಾರಂಭಿಸಿತು. ದುಃಖದಿಂದ ಗದ್ಗದ ಸ್ವರದೊಡನೆ ಅವಳು, ಮಹಾರಾಜ, ನೀನಂತೂ ನನ್ನನ್ನು ನಿರಾಕರಿಸಿದೆ. ಸರಿ, ಇರಲಿ. ಇನ್ನು ನಾನು ನನ್ನ ಇಷ್ಟವಿದ್ದಂತೆ ಹೋಗುವೆನು. ಸತ್ಯವು ನಿಜವಾಗಿದ್ದರೆ ನಾನು ಹೋದ ಕಡೆಯಲ್ಲಿಯೇ ನನಗೆ ಉತ್ತಮ ಗತಿಯು ಲಭಿಸಲಿ. ಹೀಗೆಂದು ಹೇಳಿ ಅಳುತ್ತಾ ಅಲ್ಲಿಂದ ಹೊರಟಳು. ಆಗಲೂ ಸಾಲ್ವನು ಮಹಾವ್ಯಸನದಿಂದ ಗೋಳಿಡುತ್ತಿರುವ ಆಕೆಯಲ್ಲಿ ಕನಿಕರವನ್ನು ತೋರಿಸದೆ, ಹೋಗು, ಹೊರಟು ಹೋಗು, ನಾನು ಭೀಷ್ಮನಿಗೆ ಸೋತವನು, ನನಗೆ ಇನ್ನೂ ಅವನ ಹೆದರಿಕೆ ಬಿಟ್ಟಿಲ್ಲ. ನೀನಾದರೂ ಸ್ವಯಂವರದಲ್ಲಿ ಆ ಭೀಷ್ಮನಿಂದ ಪರಿಗ್ರಹಿಸಲ್ಪಟ್ಟವಳು, ಇಲ್ಲಿ ನಿಲ್ಲಬೇಡ, ಹೊರಡು ಎಂದು ಬಾರಿ ಬಾರಿಗೂ ನಿರ್ಬಂಧಿಸುತ್ತಿದ್ದನು. ದೂರದೃಷ್ಟಿಯಿಲ್ಲದ ಆ ಸಾಲ್ವನು ಹೀಗೆ ನಿರಾಕರಿಸಿದ ಮೇಲೆ ವಿಧಿಯಿಲ್ಲದೆ ಅವಳು ಕುರರ ಪಕ್ಷಿಯಂತೆ ಗೋಳಿಡುತ್ತಾ ಅಲ್ಲಿಂದ ಹೊರಟು ಬಿಟ್ಟಳು. ಅಲ್ಲಿಂದ ಬರುತ್ತಾ ದಾರಿಯಲ್ಲಿ ಮಹಾವ್ಯಸನದಿಂದ ತನ್ನಲ್ಲಿ ತಾನು, ಲೋಕದಲ್ಲಿ ನನ್ನಂತೆ ದುರ್ಭಾಗ್ಯಳಾದ ಹೆಂಗಸಿಲ್ಲ, ಬಂಧುಗಳು ನನ್ನ ಭಾಗಕ್ಕಿಲ್ಲ, ಇತ್ತಲಾಗಿ ಸಾಲ್ವನು ನನ್ನನ್ನು ತಿರಸ್ಕರಿಸಿದನು. ತಿರುಗಿ ನಾನು ಹಸ್ತಿನಾವತಿಗೆ ಹೋಗಿ ಭೀಷ್ಮನ ಮಾತಿನಂತೆ ನಡೆಯುವುದು ಬಹಳ ಲಜ್ಜಾಸ್ಪದವು. ಮೊದಲೇ ನನಗೆ ಸಾಲ್ವನಲ್ಲಿರುವ ಮೋಹವನ್ನು ತಿಳಿಸಿ ಭೀಷ್ಮನ ಅನುಮತಿಯನ್ನು ಪಡೆದು ಬಂದವಳು. ಈಗ ನನ್ನ ಬುದ್ಧಿಗಾಗಿ ನನ್ನನ್ನು ನಾನೇ ಬೈದುಕೊಳ್ಳಲೆ, ಅಥವಾ ಆ ಭೀಷ್ಮನನ್ನು ನಿಂದಿಸಲೆ, ಅಥವಾ ಆ ಸ್ವಯಂವರವನ್ನು ಏರ್ಪಡಿಸಿದ ನನ್ನ ತಂದೆಯನ್ನು ಬೈಯಲೆ? ಇದು ನನ್ನ ಸ್ವಯಂಕೃತ ಅಪರಾಧವೇ? ಭೀಷ್ಮನು ಆಗ ಯುದ್ಧ ಮಾಡುತ್ತಿದ್ದಾಗಲೇ ನಾನು ರಥದಿಂದ ಧುಮುಕಿ ಸಾಲ್ವನ ಬಳಿಗೆ ಓಡಿ ಹೋಗಬೇಕಾಗಿದ್ದಿತು. ನಾನು ಅದನ್ನು ಮಾಡದುದಕ್ಕಾಗಿ ಈಗ ತಕ್ಕ ಫಲವನ್ನು ಅನುಭವಿಸುವೆನು. ಬುದ್ಧಿಹೀನೆಯಾದ ನಾನು ಈಗ ಈ ಕಷ್ಟಕ್ಕೆ ಗುರಿಯಾಗಬೇಕಾಯಿತು.
ಆ ಭೀಷ್ಮನಿಗೆ ಧಿಕ್ಕಾರವಿರಲಿ. ಮತ್ತು ವೇಶ್ಯಾ ಸ್ತ್ರೀಯಂತೆ ವೀರ್ಯ ಶುಲ್ಕವಿಟ್ಟು ವೀರ್ಯ ಶುಲ್ಕಕ್ಕಾಗಿ ನನ್ನನ್ನಿಟ್ಟು ನನ್ನ ಮನಸ್ಸಿಗೆ ವಿರೋಧವಾಗಿ ಸ್ವಯಂವರವನ್ನು ಏರ್ಪಡಿಸಿದ್ದ ನನ್ನ ತಂದೆಗೂ ಧಿಕ್ಕಾರವಿರಲಿ. ನನ್ನ ಜನ್ಮಕ್ಕೂ ಆ ಸಾಲ್ವ ರಾಜನಿಗೂ ಧಿಕ್ಕಾರವಿರಲಿ. ಕೊನೆಗೆ ಸೃಷ್ಟಿಕರ್ತನಾದ ಬ್ರಹ್ಮನಿಗೆ ಧಿಕ್ಕಾರವಿರಲಿ. ಈ ಎಲ್ಲರ ದುರ್ನಯದಿಂದ ನಾನು ಈ ಆಪತ್ತಿಗೆ ಗುರಿಯಾದೆನು. ಮುಖ್ಯವಾಗಿ ಮನುಷ್ಯನು ಅವನವನ ಅದೃಷ್ಟದಲ್ಲಿ ಇದ್ದುದನ್ನು ಅನುಭವಿಸಿಯೇ ತೀರಬೇಕು. ಈಗ ಈ ನನ್ನ ಕಷ್ಟಕ್ಕೆಲ್ಲ ಆ ಭೀಷ್ಮನೇ ಮೂಲ ಕಾರಣನು. ತಪಸ್ಸಿನಿಂದಲೋ ಯುದ್ಧದಿಂದಲೋ ನಾನು ಆ ಭೀಷ್ಮನಿಗೆ ತಕ್ಕ ಪ್ರತೀಕಾರವನ್ನು ಮಾಡಿಯೇ ತೀರಬೇಕು. ಆ ಭೀಷ್ಮನನ್ನು ಜಯಿಸಬಲ್ಲ ವೀರನು ಯಾವನುಂಟು ಎಂದು ಯೋಚಿಸುತ್ತಾ ಅವಳು ಮಹಾತ್ಮರಾದ ಋಷಿಗಳಿದ್ದ ಒಂದು ತಾಪಸಾಶ್ರಮಕ್ಕೆ ಬಂದಳು. ಅದ್ ಅದೇ ರಾತ್ರಿಯಲ್ಲಿ ಅಲ್ಲಿದ್ದ ತಾಪಸರನ್ನೆಲ್ಲ ಸೇರಿಸಿಕೊಂಡು ತನ್ನ ವೃತ್ತಾಂತವನ್ನೆಲ್ಲ ಅವರಿಗೆ ತಿಳಿಸಿದಳು. ಭೀಷ್ಮನು ತನ್ನನ್ನು ಅಪಹರಿಸಿಕೊಂಡು ಹೋದುದು, ಆಮೇಲೆ ಅವನು ತನ್ನನ್ನು ಬಿಟ್ಟು ಬಿಟ್ಟುದು, ಸಾಲ್ವನು ತನ್ನನ್ನು ಪರಿತ್ಯಾಗ ಮಾಡಿದುದು, ಈ ಎಲ್ಲ ಸಂಗತಿಯನ್ನು ತಿಳಿಸಿದಳು. ಅಲ್ಲಿ ನೆರೆದಿದ್ದ ತಾಪಸರ ಗುಂಪಿನಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣನಿದ್ದನು. ಅವನು ಮಹಾ ತಪಸ್ವಿ, ಶ್ರೌತ ಸ್ಮಾರ್ತ ಕರ್ಮಗಳಲ್ಲಿ ನಿರತನಾದವನು, ಶಾಸ್ತ್ರಗಳಲ್ಲಿಯೂ ವೇದಾಂತಗಳಲ್ಲಿಯೂ ನಿಪುಣನು, ಬ್ರಹ್ಮಜ್ಞಾನಿಯು. ಆ ವೃದ್ಧ ಬ್ರಾಹ್ಮಣನು ದುಃಖಿತೆಯಾದ ಈಕೆಯನ್ನು ಕುರಿತು, ಎಲೆ ಭದ್ರೆ, ತಪಸ್ವಿಗಳಾಗಿ ಆಶ್ರಮದಲ್ಲಿರುವ ನಾವು ಈ ಸ್ಥಿತಿಯಲ್ಲಿ ಏನನ್ನು ತಾನೇ ಮಾಡಬಲ್ಲೆವು ಎಂದನು. ಆಗ ಅಂಬೆಯು, ಎಲೈ ಮಹಾತ್ಮರೇ, ನೀವು ನನ್ನನ್ನು ಅನುಗ್ರಹಿಸಬೇಕು. ನಾನು ಪ್ರಪಂಚ ವ್ಯಾಪಾರವನ್ನು ಬಿಟ್ಟು ಈ ಅರಣ್ಯವಾಸಿನಿಯಾಗಿಯೇ ಇದ್ದು ದುಶ್ಚರವಾದ ತಪಸ್ಸನ್ನು ಮಾಡಬೇಕೆಂದಿರುವೆನು. ಪೂರ್ವಜನ್ಮದಲ್ಲಿ ನಾನು ಅಜ್ಞಾನದಿಂದ ಯಾವ ಪಾಪಗಳನ್ನು ಮಾಡಿದ್ದೆನೋ ಅವುಗಳ ಫಲವೇ ಇದು. ತಿರುಗಿ ಬಂದು ತಿರುಗಿ ನಾನು ನಮ್ಮ ಬಂಧುಗಳ ಮುಂದೆ ಹೋಗಿ ನಿಲ್ಲಲಾರೆನು. ಅವರೆಲ್ಲರೂ ನನ್ನನ್ನು ತೊರೆದರು. ಸಾಲ್ವನು ನನ್ನನ್ನು ನಿರಾಕರಿಸಿದನು. ನೀವು ನನಗೆ ತಪೋಮಾರ್ಗವನ್ನು ಉಪದೇಶಿಸಬೇಕು. ದೇವ ಸಮಾನರು ಪಾಪರಹಿತರು ಆದ ನೀವು ನನ್ನಲ್ಲಿ ಕ್ಷಮ ಕೃಪೆಯನ್ನು ತೋರಿಸಬೇಕು ಎಂದಳು. ಆಗ ಆ ವೃದ್ಧ ತಪಸ್ವಿಯು ಅವಳಿಗೆ ಲೌಕಿಕ ವೈದಿಕ ದೃಷ್ಟಾಂತಗಳಿಂದಲೂ ತಕ್ಕ ಕಾರಣಗಳಿಂದಲೂ ಸಮಾಧಾನಗಳನ್ನು ಹೇಳಿ ಕೊನೆಗೆ ಅವಳ ಉದ್ದೇಶದಂತೆ ನಡೆಸಲು ವಾಗ್ದಾನ ಮಾಡಿದನು. ಇತರ ಬ್ರಾಹ್ಮಣರು ಅದಕ್ಕೆ ಸಮ್ಮತಿಸಿದರು. ಇದು ನೂರ ಎಪ್ಪತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.